ಬನ್ನಿ.
ಈಗ ಫಿಲಿಮ್ ನೋಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿ ಬಂದಿದೆ. ತುಂಬ ಒಳ್ಳೊಳ್ಳೆ ಜಾಗದಲ್ಲಿ ಶೂಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ನಮ್ಮ ಹುಡುಗಂದು ಪ್ರತಿಭೆನ ಆಚೆ ತೆಗೆದಿದ್ದಾರೆ. ಇದಕ್ಕೆ ನಮ್ಮ ಡೈರೆಕ್ಟರ್ ಸರ್ಗೆ ಮತ್ತು ನಮ್ಮ ಪ್ರೊಡ್ಯೂಸರ್ ಸರ್ಗೆ ಧನ್ಯವಾದ ಹೇಳ್ತೀನಿ. ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಅವನಿಗೆ ಮುಂದೆ ಇನ್ನೂ ಚೆನ್ನಾಗಿ ಬರಲಿ ಅಂತ ನಾನು ಇವನಿಗೆ ಆಶಯಿಸ್ತೀನಿ. ಧನ್ಯವಾದಗಳು.
ಏನು ಹೇಳಿ?
ಕುಮಾರ್.
ನಮಸ್ಕಾರ.
ಮಂಕುತಿಮ್ಮನ ಕಗ್ಗ.
ನಮಸ್ಕಾರ, ಆ, ಅನಿತಾ ಮಾತಾಡೋದು. ಆ, ಮಂಕುತಿಮ್ಮನ ಕಗ್ಗನ ಇವಾಗ ನೋಡಿದ್ವು. ಬಟ್ ಈ ಜನ್ರೇಷನಲ್ಲಿ ನಾನು ಹಳೆ ಸೊಡಗನ್ನ ನೋಡ್ದಂಗೆ ಆಯಿತು. ಭಾಳ ಚೆನ್ನಾಗಿ ಬಂದಿದೆ ಮೂವಿ. ಮಗುನೂ ಕೂಡ ಭಾಳ ಚೆನ್ನಾಗಿ ಮಾಡಿದೆ. ಆ್ಯಂಡ್ ಡೈರೆಕ್ಟರ್ ಅವರು ಕಂಗ್ರಾಟ್ಸ್, ಭಾಳ ಚೆನ್ನಾಗಿದೆ. ಈ ಈ ಈ ಒಂದು ಟೈಮಲ್ಲಿ ನಾವು ಹಳೆ ಸೊಡಗನ್ನ, ಹಳೆಯ ಒಂದು ಇದನ್ನು ಗಂಗು ಅದನ್ನು ತಗೊಂಡು ಬಂದು ಈಗ ತೋರಿಸಿರೋದು ಭಾಳ ಖುಷಿ ಆಯಿತು. ಭಾಳ ಚೆನ್ನಾಗಿದೆ ಮೂವಿ ನೋಡಿ.
ಎಲ್ಲರೂ ಬಂದು ಮೂವಿಯನ್ನು ನೋಡಬೇಕು, ಪ್ರೋತ್ಸಾಹಿಸಬೇಕು, ನಮ್ಮ ಎಲ್ಲ ಕಲಾವಿದರಿಗೆ ಆಶೀರ್ವದಿಸಬೇಕು ಅಂತ ಕೇಳ್ಕೊತೀವಿ. ಬಹಳ ಚೆನ್ನಾಗಿದೆ.
ಎಸ್, ಮಂಕುತಿಮ್ಮನ ಕಗ್ಗ.
ನಮ್ಮ ಕಗ್ಗ ತುಂಬ ಯಾ, ತುಂಬ ಚೆನ್ನಾಗಿದೆ, ಅದ್ಭುತವಾಗಿ ಮಾಡಿದ್ದಾರೆ.
ವೆರಿ ನೈಸ್.
ಹಾಗೆ ಎಲ್ಲ ನಮ್ಮ ಇಡೀ ಫ್ಯಾಮಿಲಿ, ನಮ್ಮ ಕುಟುಂಬ ಸಮೇತ ಬಂದು ಈ ಮೂವಿಯನ್ನು ನೋಡಬೇಕು, ಪ್ರೋತ್ಸಾಹಿಸಬೇಕು.
ಸಮೇತ ಬಂದು ನೋಡಬೇಕು.
ನಮ್ಮ ಡೈರೆಕ್ಟರ್ಗೆ ಧನ್ಯವಾದಗಳು, ನಮ್ಮ ಶುಭಾಶಯಗಳು.
ಧನ್ಯವಾದ, ಕಂಗ್ರಾಟ್ಸ್, ಶುಭಾಶಯ.
ತುಂಬ ಇಂಥ ಒಂದು ಮೂವಿಗಳು ನಿಜವಾಗ್ಲೂ ಬೇಕು ನಮ್ಮ ಹೊಸ ಜನ್ರೇಷನ್ಗೆ. ಇಂಥ ಒಂದು ಸಾಹಿತ್ಯ ಪ- ಪ್ರಕಾರವಾದಂಥ ಮೂವಿಗಳನ್ನ ತೆಗಿಬೇಕು ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು sir. Thank you so much ನಮ್ಮನ್ನು ಇನ್ವೈಟ್ ಮಾಡಿದ್ದಕ್ಕೆ.
ಧನ್ಯವಾದಗಳು. Thank you so much.
Thank you.
Thank you.
ಎಲ್ರಿಗೂ ನಮಸ್ಕಾರ. ಡಿ ವಿ ಗುಂಡಪ್ಪ ಅಂದ ಕೂಡಲೇ ಸಾಮಾನ್ಯವಾಗಿ ಸಾಹಿತ್ಯಿಕವಾಗಿ, ಆಧ್ಯಾತ್ಮಿಕವಾಗಿ ನಾವು ನೋಡ್ಬಿಡ್ತೀವಿ. ಬಹುಶಃ ಅವರ ಕಗ್ಗಗಳ ಕುರಿತು ಆ, ವ್ಯಾಖ್ಯಾನ ಆಗಿರೋಷ್ಟು ಬಹುಶಃ ಬೇರೆ ಯಾವ ಭಾಷೆಯಲ್ಲೂ ಕೂಡ ಆಗಿಲ್ಲ. ಒಬ್ಬ ಕವಿಯನ್ನು ಒಂದು ಆಧ್ಯಾತ್ಮಿಕ ದೃಷ್ಟಿಕೋನ ಹಾಗೂ ಕಗ್ಗಗಳಲ್ಲಿ ನೋಡೋಂಥದ್ದು ಇದೆಯಲ್ಲ, ಅದು ಒಂದು ವಿಶೇಷ ಸಂಸ್ಕೃತಿ ನಮ್ಮ ಕನ್ನಡ ನಾಡಿನಲ್ಲಿದೆ. ಬಹುಶಃ ಅದನ್ನೆಲ್ಲ ಒಂದು ರವಿಶಂಕರ್ ಅವರು ಅದನ್ನು ಸರಿಯಾಗಿ ಗ್ರಹಿಸಿ, ಗ್ರಹಣೆ ಮಾಡಿ ಒಂದು ಬಾಲ್ಯದ ಕಥೆಯಿಂದ ತಗೊಂಡಿದ್ದಾರೆ. ಇದು ಬಹಳ ಇಂಟ್ರೆಸ್ಟಿಂಗ್ ಅನ್ಸುತ್ತೆ. ಬಾಲ್ಯದಲ್ಲಿ ಹೇಗೆ ಒಂದು ಸಂಸ್ಕಾರ ಮಗುವಿಗೆ ಕೊಡಬೇಕು, ಆ ಮಗು ಬೆಳೀತಾ ಬೆಳೀತಾ ವಿಕಸಿತ ಆಗಿ ಬಹುಶಃ ದೊಡ್ಡ ವ್ಯಕ್ತಿ ಆದರೆ ಅದಕ್ಕೆ ಮೂಲ ಅಂದರೆ ಒಂದು ವೃಕ್ಷದ ಮೂಲ ಹೇಗಿರುತ್ತೆ ಅಂತ ಬೀಜ ಅಂಕುರವನ್ನು ಹೇಗೆ ನೆಡಲಾಯಿತು ಅನ್ನೋದು ಈ ಕಥೆನ ಈ ಚಿತ್ರದಲ್ಲಿ ಬಹಳ ಅದ್ಭುತವಾಗಿ ತಂದಿದ್ದಾರೆ. ಬಹುಶಃ ನಾವು ನಮ್ಮ ಮಕ್ಕಳನ್ನ ನಾವು ಪ್ರೀತಿಸೋದೇ ಆದರೆ ಈ ಚಿತ್ರವನ್ನು ನೋಡಿ ನಾವು ಮಕ್ಕಳಿಗೆ ಯಾವ ರೀತಿ ಬೀಜಾಂಕುರ ಮಾಡಬೇಕು ಅಂದರೆ ಒಂದು ಸಂಸ್ಕಾರ, ಒಂದು ಸಂಸ್ಕೃತಿ, ಒಂದು ಭಾಷೆ, ಇದನ್ನು ಯಾವ ರೀತಿ ಮೊಳಕೆಯಲ್ಲೇ ಕೊಡಬೇಕು ಅನ್ನೋಂಥದ್ದನ್ನು ಅರ್ಥ ಆಗತ್ತೆ. ಬಹುಶಃ ಇಂಥ ಅದ್ಭುತವಾದ ಚಿತ್ರ ಆ, ಮಾಡಿರುವಂಥ ಎಲ್ಲ ಚಿತ್ರತಂಡಕ್ಕೆ ಹಾಗೆ ರವಿಶಂಕರ್ ಅವ್ರಿಗೆ, ಅವರೆಲ್ಲ ತಂಡಕ್ಕೆ ನಾನು ಅಭಿನಂದಿಸ್ತೇನೆ. ಕನ್ನಡ ನಾಡಿನ ಜನತೆಯಲ್ಲಿ ಒಂದು ಪ- ನಾನು ಕೋರ್ಕೊಳ್ಳೋದಿಷ್ಟೇ, ನೀವು ಕನ್ನಡ ಭಾಷೆ ಸಂಸ್ಕೃತಿ ಪ್ರೀತಿಸೋದಾದರೆ ದಯವಿಟ್ಟು ಈ ಪಚ್ ಈ ಚಲನಚಿತ್ರ ನೋಡಿ, ಮಿಸ್ ಮಾಡಬೇಡಿ ಅಂತ ಹೇಳ್ತೇನೆ. Thank you.
Very nice.
ಹೃದಯ ಸೌ ಸಾರಿ ಕನ್ನಡ ಕಲಾಭಿಮಾನಿಗಳಲ್ಲಿ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ಮಂಕುತಿಮ್ಮನ ಚಿತ್ರವನ್ನು ತಾವೆಲ್ಲರೂ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಈ ತರಹ ಚಿತ್ರ ಹೆಚ್ಚೆಚ್ಚು ಬರೋದಕ್ಕೆ ನಮಗೆ ಇವು ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.
ಚಿತ್ರ ಚೆನ್ನಾಗಿ ಮೂಡಿಬಂದಿದೆ. ಇದನ್ನು ಕನ್ನಡದ ಪ್ರೇಕ್ಷಕರೆಲ್ಲರೂ ನೋಡಿ ಈ ಚಿತ್ರವನ್ನು ಗೆಲ್ಲಿಸಬೇಕು, ಹರಸ್ಬೇಕು ಅಂತ ಕೇಳ್ಕೊಂತೀನಿ. Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಣವೀರ ಹೆಗ್ಡೆ. ಇದರಲ್ಲಿ ನಾನು ಬಾಲ ಡಿ ವಿ ಜಿ ಆಗಿ ಮಾಡಿದ್ದೀನಿ. ನನಗೆ ಈ ಪಾತ್ರ ತುಂಬ ಖುಷಿ ಕೊಟ್ಟಿದೆ. ಇದಕ್ಕೆ ಕಾರಣ ನಮ್ಮ ಡೈರೆಕ್ಟರ್ ಸರ್ ಮತ್ತು ಪ್ರೊಡ್ಯೂಸರ್ ಸರ್. ಅವ್ರಿಗೆ ನಾನು ಯಾವಾಗಲೂ thank thanks ಮಾಡ್ತೀನಿ. ಆ, ಈ ಕ್ಯಾರೆಕ್ಟರ್ ನನಗೆ ಸಿಕ್ಕಿದ್ದು ಡಿ ವಿ ಜಿ ಅವರ ಆಶೀರ್ವಾದ ಅಂತ ಅಂತ ಅನ್ಕೋತೀನಿ. Thank you.